ಎಸ್‌ಎಸ್‌ಎಲ್‌ಸಿ ಪರೀಕ್ಷೆ ಪೂರ್ವಭಾವಿ ಸಭೆ, ಪಾರದರ್ಶಕ ಪರೀಕ್ಷೆಗೆ ಸಕಲ ಸಿದ್ಧತೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ.ಆರ್. ಮುಂಜೆ. ಮಾರ್ಚ್ 21ರಿಂದ ಪ್ರಾರಂಭಗೊಳ್ಳಲಿರುವ ಎಸ್‌ಎಸ್‌ಎಲ್‌ಸಿ ಪರೀಕ್ಷೆಗಾಗಿ ತಾಲೂಕಿನಲ್ಲಿ ಎಲ್ಲ ರೀತಿಯ ಪೂರ್ವಸಿದ್ಧತೆ ಕೈಗೊಳ್ಳಲಾಗಿದ್ದು, ತಾಲೂಕಿನ 36 ಪ್ರೌಢಶಾಲೆಯ 2352 ವಿದ್ಯಾರ್ಥಿಗಳು 6 ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ಬರೆಯಲಿದ್ದಾರೆಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ.ಆರ್. ಮುಂಜೆ ತಿಳಿಸಿದ್ದಾರೆ. ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 16ನೇ ವರ್ಷದ ಬೇಸಿಗೆಯ ರಜೆ ಶಿಬಿರ 2025. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581. ಅವರು ಸೋಮವಾರ ದಿನಾಂಕ 17ರಂದು ಕಾಗವಾಡ ಪಟ್ಟಣದ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯದಲ್ಲಿ ತಾಲೂಕಾಡಳಿತದ ವತಿಯಿಂದ ನಡೆದ ತಾಲೂಕು ಮಟ್ಟದ ಎಸ್‌ಎಸ್‌ಎಲ್‌ಸಿ ಪರೀಕ್ಷಾ ಪೂರ್ವ ಸಿದ್ಧತಾ ಸಭೆಯಲ್ಲಿ ಮಾತನಾಡುತ್ತಿದ್ದರು. ತಾಲೂಕು ವ್ಯಾಪ್ತಿಯಲ್ಲಿನ ಪಟ್ಟಣದ ಮಲ್ಲಿಕಾರ್ಜುನ ವಿದ್ಯಾಲಯ, ಉಗಾರ್ಖುರ್ದ್ ಪಟ್ಟಣದ ಶ್ರೀಹರಿ ವಿದ್ಯಾಲಯ, ಶೇಡ್ವಾ ಪಟ್ಟಣದ ಸನ್ಮತಿ ವಿದ್ಯಾಲಯ, ಶಿರಗುಪ್ಪಿ ಗ್ರಾಮದ ಸಿದ್ದೇಶ್ವರ ವಿದ್ಯಾಲಯ, ಐನಾಪುರ್ ಪಟ್ಟಣದ ಕೆಆರ್ಇಎಸ್ ಶಿಕ್ಷಣ ಸಂಸ್ಥೆಯ ವಿದ್ಯಾಲಯ, ಮೋಳೆ ಗ್ರಾಮದ ಶ್ರೀ ಸಿದ್ದೇಶ್ವರ ಪ್ರೌಢಶಾಲೆಗಳಲ್ಲಿ ಪರೀಕ್ಷೆಗಳು ನಡೆಯಲಿವೆ.
ವಿದ್ಯಾರ್ಥಿಗಳು ನಮ್ಮಲ್ಲಿ ಫ್ರೆಶ್ ಆಗಿ ಪರೀಕ್ಷೆಯನ್ನು ಬರೆಯುತ್ತಾರೆ. ರಿಪೀಟರ್ ಆಗಿ 74 ವಿದ್ಯಾರ್ಥಿಗಳು, ಪ್ರೈವೇಟ್ ರಿಪೀಟರ್ ಆಗಿ 5 ವಿದ್ಯಾರ್ಥಿಗಳು, ಒಟ್ಟಾರೆಯಾಗಿ 2007 ಮಕ್ಕಳನ್ನು ಇಟ್ಟುಕೊಂಡು 2438 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೀತಾ ಇದ್ದಾರೆ. 6 ಕೇಂದ್ರಗಳನ್ನು ನಾವು ನಮ್ಮ ತಾಲೂಕಿನಲ್ಲಿ ಗುರುತಿಸಿದ್ದೇವೆ. ಮೋಳೆ, ಸಿದ್ದೇಶ್ವರ ಹೈಸ್ಕೂಲ್ ಮೋಳೆ, KRS Ainapur, Hari Vidyalaya Ugarpur, ಆಮೇಲೆ ಸಿದ್ದೇಶ್ವರ ಹೈಸ್ಕೂಲು ಶಿರಗುಪ್ಪಿ, ಸನ್ಮತಿ ವಿದ್ಯಾಲಯ ಶೇಡ್ಬಾಳ್ ಮತ್ತು ಮಲ್ಲಿಕಾರ್ಜುನ ವಿದ್ಯಾಲಯ ಕಾಗವಾಡ. ಈ 6 ಕೇಂದ್ರಗಳಲ್ಲಿ ನಮ್ಮ ಪರೀಕ್ಷೆಗಳು ಸುಸೂತ್ರವಾಗಿ
ತಾಲೂಕಿನ ಒಟ್ಟು 36 ಪ್ರೌಢಶಾಲೆಗಳಿಂದ ಒಟ್ಟು 1254 ಗಂಡು ವಿದ್ಯಾರ್ಥಿಗಳು, 1098 ಹೆಣ್ಣು ವಿದ್ಯಾರ್ಥಿನಿಯರು, ಹೀಗೆ ಒಟ್ಟು 2352 ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲಿದ್ದಾರೆ. ಪರೀಕ್ಷಾ ಕೇಂದ್ರದಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿ ನಿಗಾವಹಿಸಲಾಗಿದೆ. ಪರೀಕ್ಷಾ ಕೊಠಡಿಗಳಲ್ಲಿ ವಿದ್ಯಾರ್ಥಿಗಳಿಗಾಗಿ ಅಗತ್ಯ ಸ್ವಚ್ಛತೆ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಮಾರ್ಚ್ 21ರಿಂದ ಪರೀಕ್ಷೆಗಳು ಪ್ರಾರಂಭವಾಗಲಿದ್ದು, ಏಪ್ರಿಲ್ 4ಕ್ಕೆ ಮುಕ್ತಾಯಗೊಳ್ಳಲಿದೆ ಎಂದರು.
ಆಮೇಲೆ ಈ 6 ಕೇಂದ್ರಗಳಿಗೆ 6 ಮುಖ್ಯ ಅಧೀಕ್ಷಕರುಗಳನ್ನು ಹಾಕಿಕೊಂಡಿದ್ದೇವೆ. ಆಮೇಲೆ 4 ಕೇಂದ್ರಗಳಿಗೆ ಉಪ ಅಧೀಕ್ಷಕರುಗಳನ್ನು ಕೂಡ ನಾವು ಹಾಕಿಕೊಂಡಿದ್ದೇವೆ. 4 ಕೇಂದ್ರಗಳಿಗೆ, 2 ಕೇಂದ್ರಗಳಿಗೆ ಮಾತ್ರ ಒಬ್ಬರು ಮುಖ್ಯ ಅಧೀಕ್ಷಕರು ಇರ್ತಾರೆ. 6 ಕೇಂದ್ರಗಳಿಗೆ 6 ಜನ ಕಸ್ಟಡಿಯನ್ಗಳನ್ನು, ಪ್ರಶ್ನೆ ಪತ್ರಿಕೆ ಪಾಲಕರುಗಳನ್ನು ನಾವು ಹಾಕಿದ್ದೇವೆ 6 ಕೇಂದ್ರಗಳಿಗೆ. ಆಮೇಲೆ 6 ಕೇಂದ್ರಗಳಿಗೆ ಮೊಬೈಲ್ ಸ್ವಾಧೀನಾಧಿಕಾರಿ ಅಂತ ಹೇಳಿ ಮೊಬೈಲ್ಗಳನ್ನು ತಮ್ಮ ಹತ್ರ ಇಟ್ಕೊಳ್ಳಿಕ್ಕೆ 6 ಕೇಂದ್ರಗಳಿಗೆ ಮೊಬೈಲ್ ಸ್ವಾಧೀನಾಧಿಕಾರಿಗಳು ಇರ್ತಾರೆ. ಆಮೇಲೆ ನಮ್ಮ ವಲಯದಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದುಕೊಳ್ಳಲಿಕ್ಕೆ 3 ರೂಟ್ಗಳನ್ನು ನಾವು ಮಾಡಿದ್ದೇವೆ. 3 ರೂಟ್, ಎರಡೆರಡು ಸೆಂಟ್ರಿಗೆ 52 ಸೆಂಟ್ರ್ ಅಂದರೆ 3 ರೂಟುಗಳನ್ನು ಮಾಡಿ 3 ರೂಟುಗಳ ಪ್ರತಿದಿನ ಬದಲಾವಣೆ ಆಗ್ತದೆ. ಇವತ್ತಿಲ್ಲಿ ಪ್ರಶ್ನೆ ಪತ್ರಿಕೆ ತೆಗೆದುಕೊಂಡು ಹೋದವರು ನಾಳೆ ಇನ್ನೊಂದು 2 ಸೆಂಟ್ರಿಗೆ ಹೋಗ್ತಾರೆ. ಹೀಗೆ ಅವರಲ್ಲಿ ಬದಲಾವಣೆ ಆಗ್ತದೆ. ರೂಟ್ ಆಫೀಸರ್ಸ್ 3, 6 ಕೇಂದ್ರಗಳಿಗೆ 6 ಸ್ಥಾನಿಕ ಜಾಗೃತಗಳನ್ನು ನಾವು ಮಾಡ್ತೀವಿ. 6 ಸ್ಥಾನಿಕ ಜಾಗೃತಗಳು ಅವರು ಸಿಟ್ಟಿಂಗ್ ಸ್ಕ್ವಾಡ್ ಅಂತ ಹೇಳಿ ಕರೀತೀವಿ. ಆಮೇಲೆ ತಾಲೂಕಿನಲ್ಲಿ 3 ಫ್ಲೈಯಿಂಗ್ ಸ್ಕ್ವಾಡ್, ವಿಚಕ್ಷಕ ದಳ 3 ಫ್ಲೈಯಿಂಗ್ ಸ್ಕ್ವಾಡ್ ಇದೆ. ನಮ್ಮದು BO ಹಂತದಲ್ಲಿ 1 ಫ್ಲೈಯಿಂಗ್ ಸ್ಕ್ವಾಡ್ ಇದೆ, ಮಾನ್ಯ ತಹಸೀಲ್ದಾರ್ ಅವರ ಹಂತದಲ್ಲಿ 1 ಫ್ಲೈಯಿಂಗ್ ಸ್ಕ್ವಾಡ್ ಇದೆ. ಆಮೇಲೆ ಮಾನ್ಯ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಹತ್ರ ಅವರ ಒಂದು ಟೀಮಿಂದ ಒಂದು ಫ್ಲೈಯಿಂಗ್ ಸ್ಕ್ವಾಡ್, ಒಟ್ಟು 3 ಫ್ಲೈಯಿಂಗ್ ಸ್ಕ್ವಾಡ್ ಇದೆ. ಇದು ಒಟ್ಟಾರೆಯಾಗಿ ನಮ್ಮ ಪರೀಕ್ಷಾ ಕೇಂದ್ರಕ್ಕೆ ಎಲ್ಲ ಸಿಬ್ಬಂದಿಗಳ ನಿಯೋಜನೆ 41 ಸಿಬ್ಬಂದಿಗಳನ್ನು ನಾವು ನಿಯೋಜನೆ ಇದ್ದೇವೆ ಎಲ್ಲ ಹಂತಗಳನ್ನು ಹೊರತುಪಡಿಸಿ. ಆಮೇಲೆ ಪ್ರತಿ ಕೇಂದ್ರದಲ್ಲಿ CCTV ಎಲ್ಲ ರೂಮ್ಗಳಲ್ಲಿ, ಎಲ್ಲ ವರಾಂಡಾದಲ್ಲಿ CCTVಗಳನ್ನು ಅಳವಡಿಸಿದ್ದೇವೆ. ಹೋದ ವರ್ಷ ಪರೀಕ್ಷೆ ಸಂಪೂರ್ಣವಾಗಿ ವೆಬ್ ಕ್ಯಾಮ್ರಾದಲ್ಲಿ ಅಳವಡಿಸಿದೆ, ವೆಬ್ ಕ್ಯಾಮ್ರಾದಲ್ಲೇ ಪರೀಕ್ಷೆ ನಡೆದಿದೆ. ಈ ಸಲನೂ ಕೂಡ ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯ ನಿಯಮದಂತೆ ಪ್ರತಿ ಸೆಂಟರ್ದಲ್ಲಿ ಪ್ರತಿ ರೂಮಿನಲ್ಲೂ ವೆಬ್ ಕ್ಯಾಮ್ರಾ ಇದೆ. ವೆಬ್ ಕ್ಯಾಮ್ರಾ ಈಗಾಗಲೇ ಅದು ವೆಬ್ ಕ್ಯಾಮ್ರಾದ ಎಲ್ಲ ಪ್ರೊಸೆಸ್ ಎಲ್ಲ ಮುಗಿದಿದೆ. ಪ್ರೊಸೆಸ್ ಮುಗಿದು ಇವತ್ತೇ ಟ್ರೈ ಮಾಡ್ತಾ ಇದ್ದಾರೆ. ನಾವಿಲ್ಲಿ ಕೂತಿದ್ದು ಇವತ್ತೇ ಸರ್ ಎಲ್ಲ ಕಡೆ ನಮ್ಮದು ಇವತ್ತೇ ಟ್ರೈ ಮಾಡ್ತಾ ಇದ್ದಾರೆ. ಈ CCTV web system ಈ ಸಾರಿ ಏನಾಗಿದೆ ಅಂದರೆ, ಹೋದ ಸಲ ನಾವು ತಾಲೂಕು ಹಂತದೊಳಗೆ ಇಲ್ಲೇ ಕೂತು ನಮ್ಮ ಸಿಬ್ಬಂದಿಯನ್ನು ಜೋಡಿಸಿ ಇಲ್ಲಿ CCTV ನೋಡ್ತಿದ್ದೀವಿ, ನಾವೆಲ್ಲ ಗೈಡ್ ಮಾಡ್ತಿದ್ವಿ.
ಈ ಸಾರಿ ಏನ್ ಮಾಡಿದ್ರೆ ಸಂಪೂರ್ಣ ಜಿಲ್ಲಾ ಹಂತಕ್ಕೆ ಮಾತ್ರ ನೋಡುವಂಥದ್ದು. ವೆಬ್ ಕ್ಯಾಮ್ರಾ ಏನೇ ಇದು ಇದ್ರೂ ಕೂಡ ಜಿಲ್ಲಾ ಹಂತದಲ್ಲಿ ವೀಕ್ಷಣೆ ಮಾಡಲಿಕ್ಕೆ ತಂಡವನ್ನ ರಚಿಸಿದ್ದಾರೆ. ಜಿಲ್ಲಾ ಹಂತದಲ್ಲಿ ಹ್ಯಾಕ್ ಮಾಡಿದ್ದಾರೆ ಅಂದ್ರೆ, ನಮ್ಮ ತಾಲೂಕಿನ ಇಬ್ಬರು ಜನ ನೋಡಲ್ ಅಧಿಕಾರಿಗಳನ್ನ ನಾವು ನೇಮಿಸಿದ್ದೀವಿ. ನಮ್ಮ ತಾಲೂಕಿನ ನೋಡಲ್ ಅಧಿಕಾರಿಗಳನ್ನ ಬೇರೆ ತಾಲೂಕಿಗೆ ಹಾಕ್ತಾರೆ. ಬೇರೆ ತಾಲೂಕಿನ ನೋಡಲ್ ಅಧಿಕಾರಿಗಳು ನಮ್ಮ ತಾಲೂಕಿನ ಮಾಹಿತಿಯನ್ನ ನೋಡ್ತಾರೆ. ಅದು ಬಹಳ ಸಿಸ್ಟಮೆಟಿಕ್ ಆಗಿ ಪರೀಕ್ಷೆ ಬಂದ ಕುರಿತು ವೆಬ್ ಕ್ಯಾಮ್ರಾ ಸಿಸ್ಟಮ್ ಅನ್ನು ನಾವು ಈ ಇಲಾಖೆ ನಮ್ದು ಈ ವರ್ಷ ಮಾಡಿದಂಥದ್ದಾಗಿದೆ. ಆಮೇಲೆ ಭೌತಿಕವಾಗಿ ಸರ್, ಭೌತಿಕವಾಗಿ ಎಲ್ಲ ಕೇಂದ್ರಗಳಲ್ಲಿ ನಾವು ಸುಸಜ್ಜಿತವಾದಂಥದ್ದು ಸಿಸ್ಟಮೆಟಿಕ್ ಆಗಿ, ಅಂದ್ರೆ ನೀರಿನ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಶೌಚಾಲಯ ಇರ್ಬೋದು, ಆಮೇಲೆ ಗಂಡ್ಮಕ್ಳಿಗೆ ಈ ಬ್ಯಾಗ್ ಬಂದ ನಂತರ ಅವ್ರಿಗೆ ಬ್ಯಾಗ್ ಇಡ್ಲಿಕ್ಕೆ ಒಂದು ರೂಮ್ ಕೊಟ್ಟಿದ್ದೇವೆ ಈ ಸಲ. ಹೆಣ್ಮಕ್ಳಿಗೆ ಬ್ಯಾಗ್ ಇಡ್ಲಿಕ್ಕೆ ಹೋದ ಸಲ ಒಂದೆರಡು ಕಡೆ ಬ್ಯಾಗ್ ಹೊರಗೆ ಇಡ್ತಿದ್ರು ಮಕ್ಕಳು, ಹೊರಗಿಟ್ಟು ರೋಡ್ ಮೇಲೆ ಇಟ್ಟು ಹೋಗ್ತಿದ್ರು. ಅದನ್ನೆಲ್ಲ ಅವಾಯ್ಡ್ ಮಾಡಿ ಎರಡೆರಡು ರೂಮ್ ಪ್ರತಿ ಸೆಂಟ್ರಿಗೆ ಕೊಟ್ಟಿದ್ವಿ ಸರ್. ಅಲ್ಲಿ ಅವ್ರು ಬ್ಯಾಗ್ ಇಡಬೇಕು, ನಂತರ ಎಕ್ಸಾಮ್ಗೆ ಹೋಗ್ಬೇಕು. ಈ ರೀತಿ ನೀರಿನ ಸೌಲಭ್ಯ ಇರ್ಬೋದು. ಭೌತಿಕವಾಗಿ ಮಕ್ಕಳಿಗೆ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ನಾವು ಈ ಸಲ ಮಾಡ್ಕೊಂಡು ಇಟ್ಕೊಂಡಿದ್ದೇವೆ. ಈಗ ನಮ್ಮದು ಆರೋಗ್ಯ ಇಲಾಖೆಯವರಿಗೆ ನಮ್ಮಲ್ಲಿ ಒಂದು ವಿನಂತಿ ಮೇಡಮ್ ಅವ್ರಿಗೆ, ಆರೋಗ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಮೇಡಮ್ ಅವ್ರು, ನಮ್ಮದು ಪ್ರತಿ ಸೆಂಟರ್ದು ನಿಮ್ಮ ಮುಂದೆ ಈಗಾಗಲೇ ಪತ್ರವನ್ನು ಕೊಟ್ಟಿದ್ದೇವೆ. ಪ್ರತಿ ಸೆಂಟರ್ಗೆ ಈ ವರ್ಷ ಏನು ಹೇಳಿದ್ದಾರೆ ನಿನ್ನೆ ರಾಜ್ಯ ಮಟ್ಟದ ಸಭೆಯಲ್ಲಿ ಮತ್ತು ನಿನ್ನೆ ಜಿಲ್ಲಾಧಿಕಾರಿ ಅವರ ಸಭೆಯಲ್ಲಿ, ತುರ್ತುಗಾಗಿ ನಮ್ದೇನು 108 ಇದೆಯಲ್ಲ, ತುರ್ತು ಒಂದು ಇರ್ಬೇಕದು ಯಾವಾಗಲೂ. ಅಂದ್ರೆ ಇಡೀ ತಾಲೂಕಿಗೆ ಒಂದ್ ಇತ್ತಂದ್ರೆ ಒಂದೊಂದು ಹುಡುಗರಿಗೆ ಸಲೈನ್ ಹಚ್ಚೋದು ಸಮಸ್ಯೆ ಬಂದ್ರು ಇಮಿಡಿಯೇಟ್ಲಿ ಹೋಗಿ ಹಚ್ಚಲಿಕ್ಕೆ ಹೇಳಿದಾರೆ ಅದನ್ನ. ಅದೊಂದು ಮೇಡಮ್ ನಿಮ್ಗೆ ಒಂದು ರೆಡಿ ಇರಲಿ. ಈಗ ಮತ್ತೆ ಪ್ರತಿ ಸೆಂಟರ್ಗೇನು ORS ಕೊಡಕ್ಕೆ ಹೇಳಿದಾರೆ, ಒಂದ್ ಸ್ವಲ್ಪ ಹೆಚ್ಚಿಗೆ ORS ಕೊಟ್ಬಿಡ್ರಿ. ನೀವೇನ ನಾರ್ಮಲ್ ಆಗಿ ಏನ್ ಕೊಡ್ತಿರ್ತೀರಲ್ಲ, ನಾರ್ಮಲ್ ಆಗಿ ನೀವೆಲ್ಲ ಕೊಡ್ತೀರಿ, ಲಾಸ್ಟ್ ಟೈಮ್ ಎಲ್ಲ ಕೊಟ್ಟಿದ್ರಿ. ಈ ಸಲ ಏನಾಯ್ತು ಅಂದ್ರೆ ಪ್ರತಿ ಸೆಂಟರ್ಗೆ ಸ್ವಲ್ಪ ORS packet ಮೊದಲೇ ಇಡ್ತೀರಿ ಅಂದ್ರೆ ಬಿಸಿಲು ಜಾಸ್ತಿ ಗ್ರೌಂಡ್ ಫ್ಲೋರ್ ಒಳಗೆ ನಂಬರ್ ಹಾಕ್ತೇವೆ. ಎಲ್ಲಾ ಮಕ್ಕಳನ್ನ ಗ್ರೌಂಡ್ ಫ್ಲೋರ್ ಒಳಗೆ ಹಾಕ್ತೇವೆ. ಅಂತ ಮಕ್ಕಳಿಗೂ ನಾವು ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಸರ್. ಅವ್ರ ಗ್ರೌಂಡ್ ಫ್ಲೋರು ಮತ್ತು ಅವ್ರಿಗೆ ನಮ್ದು ಇದು ಇರ್ತದಲ್ಲ ಸರ್, ಏನದು ರ್ಯಾಂಪ್ ಇದ್ದದ ರೂಮಲ್ಲಿ ಎದುರಿಗೇನ ಒಂದು ನಮ್ದೇ ಒಂದು ರೂಮ್ ಇದ್ರು ಚೇಂಜ್ ಮಾಡಿ ಅವ್ರು ರ್ಯಾಂಪ್ ಇದ್ದದ ರೂಮೇ ಕೊಡ್ತೀವಿ ಅವ್ರಿಗೆ. ಅಂದ್ರೆ ಅವ್ರಿಗೆ ಏನು ಸಮಸ್ಯೆ ಆಗಲಾರ್ದಂಗೆ ಅದನ್ನು ನಾವು ಮಾಡ್ಕೊಂಡಿದ್ದೀವಿ ಸರ್. ನಮ್ಮಲ್ಲಿ ಬಂದಿದೆ ಲಿಸ್ಟು ಕೊಡ್ತೇನೆ. ನಮ್ದು ಲಿಸ್ಟ್ ಬಂದಿದೆ ಸರ್. ಅಂದ್ರೆ ಪರೀಕ್ಷೆದೊಳಗೆ ಎಷ್ಟು ಬಂದಿದೆ ಮಾಡಿ ಸರ್, ಮಾಡಿ ಸರ್. ಅದೇ ಎಷ್ಟು ಮೇಲೆ ಹೆಲ್ಪ್ ತಗೊಂಡು ಬರೆಯುವಂತ ಮಕ್ಕಳು ಇದೆ. ಈಗ ಒಂದ್ ಮಗು ಏನಾರ ಬರ್ಲಿಕ್ಕೆ ಬರ್ಲಿಲ್ಲ ಅಂದ್ರೆ ಅವನಿಗೆ ಕೆಳಗಿನ ಕ್ಲಾಸ್ ಮಕ್ಕಳನ್ನ ಕೊಟ್ಟು ಬರೆಯುವಂತದ್ದಿದೆ. ಅಂತ ಮಕ್ಕಳದು ಮತ್ತು ಈ ಮಕ್ಕಳದು ಎರಡು ಲಿಸ್ಟ್ ಇವತ್ತು ಬರ್ತದೆ ಸಾಯಂಕಾಲ. ಅದನ್ನು ಕೂಡ ನಾವು ಏನು ಅಲ್ಲಿ ಪರೀಕ್ಷಾ ಮುಖ್ಯಸ್ಥರಿದ್ದಾರೆ ನಿಮಗೆ ಹಂಚಿಕೆ ಮಾಡ್ತೀವಿ. ಈ ಸಲ ನಮ್ಮ ಪರೀಕ್ಷೆ ಬಹಳ ಯಶಸ್ವಿ ಆಗ್ತದೆ, ಉತ್ತಮವಾದಂಥ ರಿಸಲ್ಟ್ ಬರ್ತದೆ. ಅದಕ್ಕೆ ನಮ್ದು ತಾಲೂಕು ಆಡಳಿತದ ಎಲ್ಲ ಸಪೋರ್ಟ್ ನಮ್ಮ ಶಿಕ್ಷಣ ಇಲಾಖೆಗೆ ಇರಲಿ ಅಂತ ಹೇಳಿ ಹಾರೈಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಈ ವೇಳೆ ತಾಲೂಕಾ ಪಂಚಾಯಿತಿ ಎಒ ವೀರಣ್ಣ ವಾಲಿ ಮಾತನಾಡಿ, ಮೊಬೈಲ್ ಆ್ಯಪ್ ಮೂಲಕ ಎಲ್ಲ ಕೇಂದ್ರಗಳ ಪರೀಕ್ಷಾ ಕೇಂದ್ರಗಳ ಸಿಸಿಟಿವಿ ದೃಶ್ಯಗಳ ವೀಕ್ಷಣೆ ನಡೆಸಲಾಗುತ್ತದೆ. ಹೀಗಾಗಿ ಎಲ್ಲರೂ ಅಚ್ಚುಕಟ್ಟಾಗಿ ಕೆಲಸ ನಿರ್ವಹಿಸಬೇಕು. ಮುಂಜಾಗ್ರತಾ ಕ್ರಮವಾಗಿ 108 ಆಂಬ್ಯುಲೆನ್ಸ್ ಅನ್ನು ಕಾಯ್ದಿರಿಸಬೇಕು. ಬಿಸಿಲು ಜಾಸ್ತಿ ಇರುವುದರಿಂದ ಪ್ರತಿ ಕೇಂದ್ರಗಳಲ್ಲಿ ORS ಪ್ಯಾಕೆಟ್ಗಳನ್ನು ಸಂಗ್ರಹಿಸಿ ಇಡುವಂತೆ ಹೇಳಿದರು.
ಮೊಬೈಲಲ್ಲೇ ಓಪನ್ ಆಗ್ತದೆ. ಈಗ ನನ್ನ ಆಫೀಸಲ್ಲಿ ನಮ್ಮ ವೆಬ್ ಕ್ಯಾಮ್ರಾ ಇದೆ. ಆ ವೆಬ್ ಕ್ಯಾಮ್ರಾ ನಮ್ಮ ಪಾಸ್ವರ್ಡ್ ಹಾಕಿದ್ರೆ ನಮ್ಮ ಆಫೀಸ್ನಾಗ ಯಾವ ಕ್ಲಾರ್ಕ್ ಏನು ಮಾಡಾಕ್ತಾನೋ ಏನಿಲ್ಲ ಎಲ್ಲ ನಾನು ಇಲ್ಲಿ ಮೊಬೈಲ್ನಾಗ ನೋಡ್ತೀನಿ. ಆ ಒಂದು ಸಿಸ್ಟಮ್ ಬರೋದ್ರಿಂದ ನಾವು ಅತಿ ಹೆಚ್ಚು ಜಾಗರೂಕರಾಗಿ ನಾವು ಒಂದು ಈ ಕಾರ್ಯವನ್ನು ಮಾಡಬೇಕಾಗಿದೆ. ಮೊಟ್ಟ ಮೊದಲಿಗೆ ಇಲ್ಲಿ ಚೀಫ್ ನಮ್ಮ ಮುಖ್ಯ ಅಧೀಕ್ಷಕರದ ಜವಾಬ್ದಾರಿ ಹೆಚ್ಚಿರ್ತದೆ. ಅವರು ಎಲ್ಲ ಒಂದು ಕೇಂದ್ರಗಳನ್ನು ಸುಸಜ್ಜಿತ ರೀತಿಯಲ್ಲಿ ಸುಸಜ್ಜಿತವಾಗಿ ಪರೀಕ್ಷೆಗಳನ್ನು ನಡೆಸುವ ಜವಾಬ್ದಾರಿ ಸಂಪೂರ್ಣವಾಗಿ ಅವ್ರ ಮೇಲೆ ಇರ್ತದೆ. ತಮಗೆಲ್ಲ ತಾವೆಲ್ಲ ಅನೇಕ ಎಕ್ಸಾಮ್ಗಳನ್ನು ಮಾಡಿದಿರಿ. ಆದರೂ ಕೂಡ ಪ್ರತಿ ವರ್ಷಕ್ಕಿಂತ ಈ ವರ್ಷ ಮತ್ತೆ ಸ್ವಲ್ಪ ವಿಭಿನ್ನವಾದಂಥ ಪರೀಕ್ಷೆಗಳನ್ನು ನಾವು ನಡೆಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವು ನೀವು ಎಲ್ಲರೂ ಜಾಗರೂಕರಾಗಿ ಒಂದು ಯಶಸ್ವಿಯಾಗಿ ಈ ಕಾರ್ಯವನ್ನು ಮಾಡೋಣ ಅಂತ ಹೇಳಿ ಒಂದು 2-3 ಪಾಯಿಂಟ್ಗಳನ್ನು ನಾನು ಗಮನಿಸಿದ್ದೀನಿ ಹಿಂದಿನ ಪರೀಕ್ಷೆಯಲ್ಲಿ. ಅವುಗಳನ್ನು ಸ್ವಲ್ಪ ಮಟ್ಟಿಗೆ ಹೇಳಕ್ಕೆ ಬಯಸ್ತೀನಿ. ಸೆಂಟ್ರದಲ್ಲಿ ದಯಮಾಡಿ ಪಾಸ್ ಇದ್ದವರಿಗೆ ಮಾತ್ರ, ID card ಕೊಟ್ಟವರಿಗೆ ಮಾತ್ರ ಅಲೋ ಮಾಡಿ. ಯಾರೋ ಬೇರೆದವ್ರು ಯಾರೋ ಬಂದರೂ ಕೂಡ ನೀವು ಅಲೋ ಮಾಡಬೇಡ್ರಿ. ID card ನಿಮ್ಮ ಸಿಬ್ಬಂದಿ ಇದ್ರೂ ಕೂಡ ಅವ್ರಿಗೊಂದು ವಾಟರ್ಮನ್ನು ಅಥವಾ ನಿಮ್ಮ ಏನು ಡಿಸಿಗ್ನೇಟೆಡ್ ಇರ್ತದೆ ಅವರನ್ನು ಮಾತ್ರ ಅಲ್ಲಿ ಅಲೋ ಮಾಡಿ. ಆಮೇಲೆ ನಿಮ್ಮ ಸ್ಟಾಫ್ ರೂಮನ್ನು ದಯಮಾಡಿ ಕ್ಲೋಸ್ ಮಾಡಿ. ಯಾವುದೇ ಬೇರೆ ಶಿಕ್ಷಕರು ಆ ಸ್ಟಾಫ್ ರೂಮ್ದಲ್ಲಿ ಇರತಕ್ಕಂಥ ವ್ಯವಸ್ಥೆಗಳನ್ನು ಬೇಡ. ನೀವು ಯಾರು ನಮ್ಮ ಪರೀಕ್ಷೆಗೆ ನಿಯೋಜನೆ ಆಗಿದ್ರೆ ಅವರು ಮಾತ್ರ ಆ ಕೇಂದ್ರಗಳಲ್ಲಿ ಇರಲಿ. ಆಮೇಲೆ ಈ ಸೂಪರ್ವೈಸರ್ಸ್ ಕೂಡ ಎಕ್ಸ್ಟರ್ನಲ್ ಸೂಪರ್ವೈಸರ್ಸ್ ಇರ್ತಾರೆ ನಿಮ್ಮ ಪರೀಕ್ಷಾ ನಡೆಸುವವರು. ಅವರಿಗೆ ಕೂಡ ನೀವು ಪಾಸ್ ಕೊಟ್ಟು ನಿಮ್ಮ ಕಸ್ಟಡಿಯಲ್ಲಿ ಕೂರಿಸ್ರಿ ಅವ್ರನ್ನ. ಅವ್ರು ತಿರುಗಾಡೋದು ಬೇಡ, ಆ ಕಡೆ ಈ ಕಡೆ ಮೂವ್ಮೆಂಟ್ ಮಾಡೋದು ಬೇಡ. ಅದರಿಂದ ಹೊರಗಿನವ್ರಿಗೆ ಆಭಾಸ ಆಗ್ತದೆ. ಹೊರಗೆ ಯಾರು ನೋಡ್ತಿರ್ತಾರೋ ಅಥವಾ ವಾಚ್ ಮಾಡ್ತಿರ್ತಾರೋ ಅಥವಾ ನಮ್ಮ ವೆಬ್ ಕ್ಯಾಮ್ರಾದಲ್ಲಿ ಬಂತಂದರೆ ಇವನ್ಯಾಕೆ ಅಲ್ಲಿ ತಿರುಗಾಡ್ತಾ ಇದ್ದಾನೆ ಅಂತ ಹೇಳಿ ಕೂಡ ಆಭಾಸ ಆಗ್ತದೆ. ಅದಕ್ಕೆ ದಯಮಾಡಿ ಆ ಒಂದು ನಿಟ್ಟಿನಲ್ಲಿ ತಾವು ಕ್ರಮ ತಗೋಬೇಕಾಗಿ ನಾನು ವಿನಂತಿಯನ್ನು ಮಾಡ್ತೀನಿ. ಇನ್ನು ಮೊಬೈಲ್ ಬಗ್ಗೆ ಹೇಳಿದರು, ಮೊಬೈಲ್ ಮೋಸ್ಟ್ಲಿ ಚೀಫ್ ಕಸ್ಟೋಡಿಯನ್ ಒಬ್ಬರಿಗೆ ಇದೆ ಕಾಣುತ್ತೆ, ಮುಖ್ಯ ಅಧೀಕ್ಷಕರಿಗೆ ಒಬ್ಬರಿಗೆ ಬಿಟ್ಟು ಉಳಿದವರು ಯಾರಿಗೂ ಇಲ್ಲ. ಅದಕ್ಕೆ ತಾವು ಒಬ್ಬರು ತಮ್ಮ ಮೊಬೈಲನ್ನು ಕೂಡ ತಾವು ನಿಯತ್ತಾಗಿ ಯೂಸ್ ಮಾಡಬೇಕು. ಯಾಕಂದರೆ ಅದು ತಮ್ಗೆ ಕೊಟ್ಟಿದ್ದಾರೆ ಅಂತೇಳಿ ಬೇರೆದವ್ರ ಕೈಯಲ್ಲಿ ಕೊಟ್ಟು ದುರುಪಯೋಗ ಕೂಡ ಆಗಬಾರ್ದು. ಇಲ್ಲ ನಾನು ಇದು ಮೊಬೈಲ್ ಅನ್ಕೊಂಡು ನೀ ಅಟೆಂಡ್ ಮಾಡತ್ತೇಳಿ ಇಲ್ಲಿ ಕೊಟ್ರೆ ಅಂದ್ರೆ ಅವ ಏನಾದರೂ ಗದ್ದಲ ಮಾಡ್ರೆ ಬರೋದು ಯಾರಿಗೆ, ನಿಮಗೆ ಬರ್ತದೆ. ಅದಕ್ಕಾಗಿ ತಾವು ಕೂಡ ಅದನ್ನು ನಿಯತ್ತಿನಿಂದ ಯೂಸ್ ಮಾಡಬೇಕು. ಇನ್ನು ಮೊಬೈಲ್ ಆಫೀಸರ್ ಇದ್ದವರು ಕೂಡ ಎಲ್ಲ ಮೊಬೈಲನ್ನು ಸೀಸ್ ಮಾಡಿ, ಸರ್ ಹೇಳಿದ್ದಾರೆ, ತುಂಬ ಚೆನ್ನಾಗಿ ಹೇಳಿದ್ದಾರೆ, ಸೀಸ್ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಒಂದು ಲಾಕ್ ಮಾಡಿ ಪೇಸ್ಟ್ ಮಾಡಿಬಿಡಿ. ಅದಕ್ಕೆ ಮೊಬೈಲ್ ಆಲ್ ಮೊಬೈಲ್ಸ್ ಅಂತೇಳಿ ಒಂದು ಸೀಲ್ ಮಾಡಿಟ್ರೆ ಒಳ್ಳೆಯದಾಗ್ತದೆ. ಆಮೇಲೆ ಒಂದು ಸಣ್ಣ ಹೇಳಕ್ಕೆ ಬಯಸ್ತೀನಿ, ಕುಡಿಯುವ ನೀರಿನ ವ್ಯವಸ್ಥೆಯನ್ನು ದಯಮಾಡಿ ಫಿಲ್ಟರ್ ವ್ಯವಸ್ಥೆ ನೀರನ್ನು ನಾವು ಕುಡಬೇಕು. ಮತ್ತು ಅದಕ್ಕೆ ಏನಾದರೂ ಬೇಸಿಗೆ ಇದೆ, ಈಗ ಭಾಳ ಬೇಸಿಗೆ ಇರೋದ್ರಿಂದ ಸ್ವಲ್ಪ ಮೇಲೆ ಕವರ್ ಮಾಡಿ, ಅಂದರೆ ಬಿಸಿಲಲ್ಲಿ ಇರೋದ ಸ್ಥಳದಲ್ಲಿ, ಯಾಕಂದ್ರೆ ನೀರು ಕುಡ್ಲಿಕ್ಕೆ ಆಗದಂಥ ಬಿಸಿ ಆಗಬಾರ್ದು. ನೀರು ಬಿಸಿಯಾಗಿ ಕುಡಿದ್ರೆ ನೀರು ಕುಡಿಯೋಕ್ಕಾಗಲ್ಲ. ಅದಕ್ಕಾಗಿ ಒಂದು ಸ್ವಲ್ಪ ತಂಪಾಗುವಂಥ ವ್ಯವಸ್ಥೆ, ಭಾಳ ತಂಪಾದರೂ ಕೂಡ ಅಲ್ಲ, ಸ್ವಲ್ಪ ನೆರಳಿನ ಜಾಗದಲ್ಲಿ ಇಟ್ಟು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಬೇಕು. ಇನ್ನು ಹೆಲ್ತ್ ರಿಗಾರ್ಡಿಂಗ್, ನಾನು ಮೊನ್ನೆ PUC ಎಕ್ಸಾಮ್ಗೆ ಹೋಗಿದ್ದೆ. ಅಲ್ಲಿ ಒಬ್ಬ ಸ್ಟೂಡೆಂಟ್ ರಾತ್ರಿ ಬೆಳತನ ಅಭ್ಯಾಸ ಮಾಡಿ ಡೆಸ್ಕ್ದಲ್ಲೇ ಹಿಂಗೆ ಚೆಂಡು ತೆಳಗೆ ಮಾಡಿ ಕೂತು ಮಕ್ಕೊಂಡ್ಬಿಟ್ಟಿದ್ದವ. ಅದನ್ನು ಸೂಪರ್ವೈಸರ್ ಕೂಡ ನೋಡಿದಿಲ್ಲ. ನಾನೇ ಹೋಗಿ ನಾನು ಯಾಕೆ ಅವ್ನು ಏನೋ ಚಕ್ರ ಅಂತ ನಾನು ತಿಳ್ಕೊಂಡೆ. ಇಲ್ಲ ಸರ್, ಸಾರಿ, ನನಗೆ ರಾತ್ರಿ ನಿದ್ದೆ ಕಾದೆ ಮುಕ್ಕೊಂಡ್ಬಿಟ್ಟೆ ಅಂತ ಹೇಳಿದವ, ಎಬ್ಬಿಸಿದಾಗ. ಹಾಗೂ ಕೂಡ ಆಗುವ ಒಂದು ಸಾಧ್ಯತೆ ಇರ್ತದೆ. ಸೂಪರ್ವೈಸರ್ ಕೂಡ ತಾವು ಅಲರ್ಟ್ ಮಾಡಬೇಕು. ಯಾವ ಹುಡುಗನ ಮೂಮೆಂಟ್ ಏನಿದೆ ಗೊತ್ತಾಗತ್ತೆ ನಮಗೆ. ಏನಾದರೂ ಅಲ್ಲಿ ನಿದ್ದೆ ಮಾಡಿ ತೂಕಡಿ ಮಾಡ್ತಾನೋ ಅಥವಾ ಅವ್ನಿಗೆ ಮೂರ್ಛೆ ಬಂದಿದೆಯೋ, ಅವ್ನಿಗೆ ವಾಂತಿ ಬರೋ ಸೆನ್ಸ್, ತಲೆ ನೋಸ್ತಾ ಇದೆಯೋ, ಅದನ್ನು ಕೂಡ ಸೂಪರ್ವೈಸರ್ಗೆ ತಾವು ಹೇಳಿ, ಎಲ್ಲನೂ ತಾವು ಮಾಡೋಕ್ಕಾಗಲ್ಲ, ತಾವು ಕೂಡ ಸೂಪರ್ವೈಸರ್ ಮುಖಾಂತರ ನಿಗಾ ವಹಿಸ್ಬೇಕಂತೇಳಿ ನಾನು ಕೇಳ್ತೀನಿ. ಆಮೇಲೆ ಇನ್ನೊಂದು ಭಾಳ ಇಂಪಾರ್ಟೆಂಟ್, ಬೆಳಕಿನ ವ್ಯವಸ್ಥೆ. ಗಾಳಿ ಮತ್ತು ಬೆಳಕು ಕೊಠಡಿಗಳಿಗೆ ಬರುವಂಥ ವ್ಯವಸ್ಥೆಯನ್ನು ಕೂಡ ಮಾಡಬೇಕು. ಭಾಳ ಕಡೆ ಗ್ಲಾಸ್ಗಳನ್ನು ಮುಚ್ಚಿಬಿಡ್ತಾರೆ, ಅವು ಹೊರಗಿನ ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತ ಹೇಳಿ ಮುಚ್ಚಿಬಿಡ್ತಾರೆ. ನಮ್ಮ ಪೊಲೀಸ್ ಇಲಾಖೆಯವ್ರಿಗೆ ಹೇಳಿ ಬೇಕಾದ್ರೆ ನಿಮ್ಗೆ ಎಕ್ಸ್ಟ್ರಾ ಸ್ಟಾಫ್ ಬೇಕಾದ್ರೂ ಕೂಡ ನಾವು ಪ್ರೊವಿಷನ್ ಮಾಡ್ತಾರೆ. ಗಾಳಿ ಬೆಳಕು ಎಷ್ಟು ಒಳಗಿರ್ತದೆ ಅಷ್ಟು ವಿದ್ಯಾರ್ಥಿ ಸ್ವಲ್ಪ ಲವಲವಿಕೆಯಿಂದ ಇರ್ತಾನೆ. ಆ ಕಾರಣಕ್ಕಾಗಿ ನಾವು ಗಾಳಿ ಬೆಳಕಿನ ವ್ಯವಸ್ಥೆಯನ್ನು ಕೂಡ ಮಾಡ್ಕೋಬೇಕಾಗಿ ನಾನು ಕೇಳ್ತಾ ಇದ್ದೀನಿ. ಇನ್ನು ವಿದ್ಯುತ್ ಬಗ್ಗೆ ಹೇಳಿದ್ರು, ವಿದ್ಯುತ್ ಯಾಕೆ
ಸಭೆಯಲ್ಲಿ ಉಪತಹಸೀಲ್ದಾರ್ ರಶ್ಮಿ ಜಕಾತಿ, ಆರೋಗ್ಯಾಧಿಕಾರಿ ಪುಷ್ಪಲತಾ ಸುನ್ನದ್ಕಲ್ ಮಾತನಾಡಿದರು.
ಇನ್ನು ಏನು ಸಹಕಾರ ಇದ್ದರೂ ನಾವು ನಿಮ್ಗೆ ಕೊಡ್ತೀವಿ ಸರ್. ಆಮೇಲೆ ಇನ್ನು 500 ಮೀಟರ್ಸ್ ಅದೊಂದು ಜೆರಾಕ್ಸ್ ಸೆಂಟರ್ಸ್ ಎಲ್ಲ ಕ್ಲೋಸ್ ಆಗಿರ್ಬೇಕು, ಅದೊಂದು ಮಾಹಿತಿ.
ಅದ ಬಂದಿದೆ madam. DC Sir ಬಂದಿದೆ, ನಿಮ್ಗೆ ಹಾಕಿದೇವಲ್ಲ
Yes sir.
200 meter.
200 ಮೇಲೆ.
200 meter.
200 metre ಒಳಗೆ ಇರಬಾರ್ದು.
ಅದು
Yes sir.
ನಾವು ಮಾಹಿತಿ ಕೊಡ್ತೇವೆ.
Yes. ಅಷ್ಟು. ಎಲ್ಲರಿಗೂ ಧನ್ಯವಾದ.
ಅಧಿಕಾರಿಗಳು ಕೂಡ ಅವರ ಆ ಆ ಜಾಗಕ್ಕೆ ಇರೋಂಥ ಆ ಕೇಂದ್ರಕ್ಕೆ ಅವರು ಮಾನಿಟರ್ ಮಾಡ್ತಾ ಇರ್ತಾರೆ ಸ್ಟೂಡೆಂಟ್ಗಳನ್ನು. ಮತ್ತು ಕೇಂದ್ರ ಸಾರಿ, ಎಕ್ಸಾಮಿನೇಷನ್ ಸೆಂಟ್ರಲ್ಲಿ ಇಬ್ಬರು ಆಶಾ ಕಾರ್ಯಕರ್ತರು ಮತ್ತು ಒಬ್ಬರು CHO compulsory ಇರ್ತಾರೆ. ಆಮೇಲೆ ಇದು ಬೇಸಿಗೆ ಇದ್ದದ ಕಾರಣಕ್ಕಾಗಿ ಇನ್ನೂ ಜಾಸ್ತಿ ಹೆಚ್ಚು ಟೆಂಪ್ರೇಚರ್ ಇದಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಕಾರಣಕ್ಕಾಗಿ ನಾವು ORS packet, sir ಹೇಳ್ದಂಗೆ ORS packet, ಆಮೇಲೆ ಮತ್ತು ಜ್ವರದ ಟ್ಯಾಬ್ಲೆಟ್ಸು, ಆಮೇಲೆ ಎದೆ ನೋವು ಇವು ಟ್ಯಾಬ್ಲೆಟ್ಸು, ಅವನ್ನೆಲ್ಲಾನು ನಾವು ಪ್ರೊವೈಡ್ ಮಾಡ್ತೀವಿ. ಒಂದು ಕಿಟ್ಟೆ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ, ಅಲ್ಲಿ ಅವ್ರ ಜೊತೆಗೆ ಇರ್ತೈತೆ. ಆಮೇಲೆ ತಮಗಂತೂ ORS packets advance ಆಗಿ.
ಸಮನ್ವಯ ಅಧಿಕಾರಿ PV Madhubhami, ASI JA Sonavane, nodal ಅಧಿಕಾರಿ ಎಸ್ಆರ್ ಮಾಳಿ, ದೈಹಿಕ ಶಿಕ್ಷಣಾಧಿಕಾರಿ ಎಸ್ಪಿ ಹಳಿಗೌಡರ್, ಬಿಸಿ ಊಟ ಅಧಿಕಾರಿ ಮಲ್ಲಿಕಾರ್ಜುನ್ ನಾಮದಾರ್, ಮುಖ್ಯಪೇದೆ ವಿಜಯ್ ನರಗಟ್ಟಿ ಸೇರಿದಂತೆ ಎಲ್ಲ ಪ್ರೌಢಶಾಲೆಗಳ ಮುಖ್ಯೋಪಾಧ್ಯಾಯರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.